ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. Ayodhya Ram Mandir ವಿವಾದ ಯಾವಾಗ ಹೇಗೆ ಶುರುವಾಯಿತು? 500 ವರ್ಷಗಳ ಹಿಂದೆ Ayodhya ಯಲ್ಲಿ ಏನಾಗಿತ್ತು? 1992ರಲ್ಲಿ Babri ಮಸೀದಿ ಧ್ವಂಸ ಆಗೋ ಮುನ್ನ ಏನೆಲ್ಲ ನಡೆದಿತ್ತು? 1992ರ ಬಳಿಕ ಏನೇನಾಯಿತು? ಎಲ್ಲವನ್ನ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಈ ಮಹತ್ವದ ಸಂದರ್ಭದಲ್ಲಿ ಈ ಮಹತ್ವದ ಮಾಹಿತಿ ತಿಳ್ಕೊಳ್ಳೋಣ. Ayodhya, Ram Mandir, Babri ಮಸೀದಿ ಇದು ನಮ್ಮ ದೇಶದ ಪ್ರತಿಯೊಬ್ಬ ಪ್ರಜೆಗೂ ಗೊತ್ತಿರೋ ವಿಚಾರ. ನಮ್ಮ ದೇಶದ ಸಾಮಾಜಿಕ ರಾಜಕೀಯ ವ್ಯವಸ್ಥೆಯನ್ನ ಶಾಶ್ವತವಾಗಿ ಚೇಂಜ್ ಮಾಡಿದ ವಿಚಾರ. ಆದರೆ ಅಸಲಿಗೆ ಏನಿದು ವಿವಾದ? ಇದು ಯಾಕೆ ತುಂಬಾ ನಿಧಾನವಾಗಿ ಬಹಳ ಟೈಮ್ ಕಳೆದು ಬಗೆಹರಿತು? ಇದರ ಇತಿಹಾಸ ಏನು ಅಂತ ಹೆಚ್ಚಿನವ್ರಿಗೆ ಗೊತ್ತಿಲ್ಲ. ಆದರೆ ಚಿಂತೆ ಬೇಡ ಸ್ನೇಹಿತರೆ, ಒಂದು ಇಡೀ ಪುಸ್ತಕ ಓದಿ ಗಳಿಸಬೇಕಾದ ಮಾಹಿತಿಯನ್ನ 10-15 ನಿಮಿಷಗಳಲ್ಲಿ ಕ್ರಿಸ್ಪ್ ಆಗಿ ಎಕ್ಸ್ಪ್ಲೇನ್ ಮಾಡೋ ಪ್ರಯತ್ನವನ್ನ ನಾವು ಮಾಡ್ತೀವಿ. ಈ ಸತ್ಯ ಕಥೆಯಲ್ಲಿ ಹಲವಾರು ವ್ಯಕ್ತಿಗಳು ಬರ್ತಾರೆ. ಇದರಲ್ಲಿ 5 ಪ್ರಧಾನಿಗಳು ಬರ್ತಾರೆ, 3 ಮುಖ್ಯಮಂತ್ರಿಗಳು ಬರ್ತಾರೆ. ಹಲವು ಘಟನೆಗಳಿವೆ. ಎಲ್ಲವನ್ನ ಕ್ವಿಕ್ ಆಗಿ ಎಳೆ ಎಳೆಯಾಗಿ ಬಿಡಿಸಿ ಹೇಳ್ತೀವಿ. ಕಡೆ ತನಕ ಗಮನ ಕೊಟ್ಟು ನೋಡ್ತಾ ಹೋಗಿ, ಕನ್ಫ್ಯೂಸ್ ಆಗಬೇಡಿ. ಕನ್ಫ್ಯೂಸ್ ಆದರೆ ರಿಪೀಟ್ ನೋಡಿ, ಯಾಕಂದ್ರೆ ಇದು ಭಾರತ ದೇಶದ ಅತಿ ದೊಡ್ಡ ಘಟನೆಯ ವಿಚಾರ. ಸೊ ಇದರ ಬಗ್ಗೆ ನಾವು ನೀವು ತಿಳ್ಕೊಳ್ಳೋದು ಮುಖ್ಯ. ಅದು 1528ನೇ ಇಸ್ವಿ Babri ಮಸೀದಿ ಶಿಲಾನ್ಯಾಸ. 1528ರಲ್ಲಿ ಆಗಿನ ಮೊಘಲ್ ಬಾದ್ಶಾ ಬಾಬರ್ನ ಸೇನಾಪತಿ ಬಾಕಿರ್ ಖಾನ್ ಮಸೀದಿಯೊಂದರ ನಿರ್ಮಾಣಕ್ಕೆ ಮುಂದಾದ. ತನ್ನ ಬಾದ್ಶಾಗೆ ಖುಷಿಯಾಗಲಿ ಅಂತ ಅದಕ್ಕೆ Babri ಮಸೀದಿ ಅಂತ ಹೆಸರಿಟ್ಟ. ಇಲ್ಲಿಂದಲೇ ಶುರುವಾಯಿತು ಈ ದೇಶದ ಇತಿಹಾಸದ ಅತಿ ದೊಡ್ಡ ವಿವಾದ. ಯಾಕಂದರೆ ಹಿಂದೂ ನಂಬಿಕೆಗಳ ಪ್ರಕಾರ Ayodhya ಶ್ರೀರಾಮಚಂದ್ರ ಅವರ ನಗರಿ, ಅದು ಶ್ರೀರಾಮಚಂದ್ರರ ಹುಟ್ಟಿದ ಊರು. ಈ ಬಾಕಿರ್ ಖಾನ್ ಇದೇ Ayodhya ನಲ್ಲಿ ಮಸೀದಿಯನ್ನು ಕಟ್ಟಿಸ್ಬಿಟ್ಟ. ಅಷ್ಟು ಮಾತ್ರ ಅಲ್ಲ, ಹಿಂದೂ ಸಂಘಟನೆಗಳ ಪ್ರಕಾರ ಆ ಜಾಗದಲ್ಲಿ ಶ್ರೀರಾಮಚಂದ್ರರ ದೇವಸ್ಥಾನ ಇತ್ತು. ಅದನ್ನು ಒಡೆದು ಹಾಕಿ ಈ ಮಸೀದಿ ಕಟ್ಟಲಾಯಿತು ಅನ್ನೋ ನಂಬಿಕೆನೇ ಈ ಇಡೀ ವಿವಾದದ ಬೆಂಕಿಯ ಮೂಲ ಅಂಶ. ಅದು 1853 Ayodhya ಬಗ್ಗೆ ಮೊದಲ ದಂಗೆ. 1853ರಲ್ಲಿ ಈ ವಿವಾದಕ್ಕೆ ಸಂಬಂಧಪಟ್ಟ ಹಾಗೆ ಮೊದಲ ಬಾರಿಗೆ ದೇಶದಲ್ಲಿ ದಂಗೆಯಾಯಿತು. ಅದಾದ 3 ವರ್ಷಗಳ ನಂತರ 1856ರಲ್ಲಿ ಮಹಂತ ರಘುವರ್ ದಾಸ್ ಅನ್ನೋರು ಅಂದಿನ ಫೈಜಾಬಾದ್ ಡಿಸ್ಟ್ರಿಕ್ಟ್ ಕೋರ್ಟ್ಗೆ ವಿಚಾರವನ್ನು ತಗೊಂಡು ಹೋದರು. ಆದರೆ ಬ್ರಿಟಿಷರ ಕಾಲದ ಕೋರ್ಟ್ ಇದು 300 ವರ್ಷಗಳಿಗೂ ಹಿಂದಿನ ವಿಚಾರ, ಈಗ ತೀರ್ಮಾನ ಮಾಡೋಕ್ಕಾಗಲ್ಲ ಅಂತ ರಿಜೆಕ್ಟ್ ಮಾಡ್ತು. ಅದು 1949 Ram ಮೂರ್ತಿ ಪ್ರಕಟ. ನಂತರ ದೇಶಕ್ಕೆ ಸ್ವಾತಂತ್ರ್ಯ ಬಂದು 2 ವರ್ಷ ಆಗಿರುತ್ತೆ ಅಷ್ಟೇ. ಆಗ 1949ರ ಡಿಸೆಂಬರ್ 21ನೇ ತಾರೀಕು, ಡಿಸೆಂಬರ್ 21 ಮತ್ತು 22ನೇ ತಾರೀಕು ದೊಡ್ಡ ಕೋಲಾಹಲ ಉಂಟಾಯಿತು. ವಿವಾದಿತ ಸ್ಥಳದಲ್ಲಿ ಇದ್ದಕ್ಕಿದ್ದ ಹಾಗೆ Ram ಮೂರ್ತಿ ಪ್ರಕಟ ಆಗೇ ಬಿಟ್ಟಿರುತ್ತೆ. Babri ಮಸೀದಿಯ ಮೇನ್ ಗುಂಬಜ್ನ ಎಕ್ಸಾಕ್ಟ್ ಕೆಳಗೆ, ಅಂದ್ರೆ ಇಡೀ ಮಸೀದಿಯ ಸರಿಯಾಗಿ ಒಳ ಮಧ್ಯ ಭಾಗದಲ್ಲಿ ಶ್ರೀರಾಮ ಮೂರ್ತಿ ಪ್ರಕಟವಾಗ್ಬಿಟ್ಟಿರುತ್ತೆ. ಇದು ಮೂರ್ತಿ ಪ್ರಕಟ ಆಗಿರೋದು ಅಂತ ಹಿಂದೂ ಸೈಡ್ನವರು, ತಗೊಂಬಂದು ಇವರು ಇಟ್ಟಿದ್ದಾರೆ ಅಂತ ಮುಸ್ಲಿಂ ಸೈಡ್ನವರು ವಾದ ಮಾಡ್ತಾರೆ. ನೋಡಿ, ಇದೇ Ram ಹುಟ್ಟಿದ ಜಾಗ, ಇದು ದೇವರು ಕೊಡ್ತಿರೋ ಇಶಾರೆ ಅಂತ ಹಿಂದೂ ಸಂಘಟನೆಗಳು ಹೇಳ್ತಾರೆ. ಇಲ್ಲ, ಈ ಮೂರ್ತಿಯನ್ನ ಕದ್ದು ಮುಚ್ಚಿ ಒಳಗಿಡ್ಲಾಗಿದೆ ಅಂತ ಮುಸ್ಲಿಂ ಸಂಘಟನೆಗಳು ಪ್ರಶ್ನೆ ಮಾಡ್ತಾರೆ. ಡಿಸೆಂಬರ್ 23 FIR number 167/49. 22ನೇ ತಾರೀಕು ಈ ಘಟನೆ ಆಗ್ತಿದ್ದ ಹಾಗೆ ಮರುದಿನ 23ನೇ ತಾರೀಕು ಕೇಸ್ ಆಗುತ್ತೆ. ಈ ವಿವಾದದಲ್ಲಿ ಮೊದಲ ಬಾರಿಗೆ FIR ಆಗುತ್ತೆ. FIRನ ನಂಬರ್ ಆಲ್ರೆಡಿ ಹೇಳಿದ್ವಲ್ಲ, 167/49. ಹಿಂದೂ ಮುಸ್ಲಿಮರಿಬ್ಬರು ಕೋರ್ಟ್ಗೆ ಹೋಗ್ತಾರೆ. ವಿವಾದಿತ ಜಾಗ ಪ್ಲಾಟ್ ನಂಬರ್ 583, ಇದರ ಮಾಲೀಕತ್ವಕ್ಕೆ ಕಾನೂನಿನ ಕುಸ್ತಿ ಶುರುವಾಗುತ್ತೆ. Rajiv Gandhi ಮತ್ತು Ram Mandir, ಅದು 1986. ಆಗಿನ ಕೋರ್ಟ್ನಲ್ಲಿ ಕೇಸ್ ಕುಂಟ್ತಾ ತೆವಳ್ತಾ ಸಾಗ್ತಾ ಇತ್ತು. ಆಗ Rajiv Gandhi PM ಆಗಿರ್ತಾರೆ. Shahabanu ಕೇಸ್ನಲ್ಲಿ ಸುಪ್ರೀಂ ಕೋರ್ಟ್ ಮುಸ್ಲಿಂ ಮಹಿಳೆಯರ ಹಕ್ಕುಗಳಿಗೆ ಸಂಬಂಧಪಟ್ಟ ಹಾಗೆ ಟ್ರಿಪಲ್ ತಲಾಕ್ ಸರಿಯಲ್ಲ ಅಂತ ಹೇಳಿತ್ತು. ಒಂದು ವೇಳೆ ತಲಾಕ್ ಕೊಟ್ಟರು ನಂತರದಲ್ಲಿ ಮೇಂಟೆನೆನ್ಸ್ ಕೊಡಬೇಕು, ಜೀವನಾಂಶ ಕೊಡಬೇಕು ಅಂತ ತೀರ್ಪನ್ನು ಕೊಟ್ಟಿತ್ತು. ಆ ಸಂದರ್ಭದಲ್ಲಿ ಮುಸ್ಲಿಂ ಸಮುದಾಯದ ಮನವೊಲಿಸೋಕೆ Rajiv Gandhi ಸರ್ಕಾರ ಏನು ಮಾಡಿತ್ತು ಅಂದರೆ, ಸುಪ್ರೀಂ ಕೋರ್ಟ್ ತೀರ್ಪನ್ನ ಉಲ್ಟಾ ಮಾಡಿ ಅದನ್ನು ಓವರ್ ರೂಲ್ ಮಾಡಿ ಸಂಸತ್ನಲ್ಲಿ ಕಾನೂನನ್ನು ಪಾಸ್ ಮಾಡಿ ಮೊದಲಿದ್ದ ಹಾಗೆ ವ್ಯವಸ್ಥೆಯನ್ನು ವಾಪಸ್ ಜಾರಿಗೆ ತಂದಿತ್ತು Rajiv Gandhi ಸರ್ಕಾರ. ಹೀಗಾಗಿ Rajiv Gandhi ಸರ್ಕಾರ ಮುಸ್ಲಿಂ ಸಂಘಟನೆಗಳ ಪರ ಅನ್ನೋ ರೀತಿಯಲ್ಲಿ ವಾತಾವರಣ ಕ್ರಿಯೇಟ್ ಆಯಿತು. ಇದರಿಂದ Rajiv Gandhi ಸರ್ಕಾರ ಮುಸ್ಲಿಮರ ಪರ ಅನ್ನೋ ಇಮೇಜಿನಿಂದ ಹೊರಗೆ ಬರಬೇಕು, ನಾವು ಎಲ್ಲರ ಪರ ಇದ್ದೀವಿ, ಹಿಂದೂಗಳ ಪರನೂ ಇದ್ದೀವಿ ಅಂತ ತೋರಿಸ್ಕೋಬೇಕು ಅಂತ ಒಂದು ಅವಕಾಶಕ್ಕೆ ವೆಯ್ಟ್ ಮಾಡ್ತಾ ಇದ್ರು. ಆಗಲೇ ಸರಿಯಾಗಿ ಫೈಜಾಬಾದ್ ಡಿಸ್ಟ್ರಿಕ್ಟ್ ಕೋರ್ಟ್ ವಿವಾದಿತ ಸ್ಥಳದ ಬೀಗ ಓಪನ್ ಮಾಡಿ ಅಂತ ಆದೇಶ ಕೊಡ್ತು. ಅದನ್ನು ಪ್ರಶ್ನೆ ಮಾಡಲಿಲ್ಲ Rajiv Gandhi ಸರ್ಕಾರ. ಕೋರ್ಟ್ ಆದೇಶ ಕೊಟ್ಟ ಕೇವಲ 40 ನಿಮಿಷಗಳಲ್ಲಿ, 40 ಗಂಟೆ ಅಲ್ಲ, ದಿನ ಅಲ್ಲ, ಕೋರ್ಟ್ ಆದೇಶ ಕೊಟ್ಟ 40 ನಿಮಿಷಗಳಲ್ಲಿ ಬೀಗವನ್ನು ತೆರೆದೇ ಬಿಡ್ತು ಸರ್ಕಾರ. ಅದನ್ನು ದೂರದರ್ಶನದಲ್ಲಿ ದೇಶವ್ಯಾಪಿ ಪ್ರಸಾರ ಕೂಡ ಮಾಡ್ತು Rajiv Gandhi ಸರ್ಕಾರ. ಗಮನಿಸಿ ಇಲ್ಲಿ ಸೂಕ್ಷ್ಮವಾಗಿ, ಫೈಜಾಬಾದ್ ಡಿಸ್ಟ್ರಿಕ್ಟ್ ಕೋರ್ಟ್ ತೀರ್ಪು ಕೊಟ್ಟ 40 ನಿಮಿಷದಲ್ಲಿ ಬೀಗ ಓಪನ್ ಮಾಡಿನೂ ಆಯಿತು. ಅದನ್ನು DDಯಲ್ಲಿ ಕೇಂದ್ರ ಸರ್ಕಾರದ ಕಂಟ್ರೋಲ್ನಲ್ಲಿದ್ದಂಥ ದೂರದರ್ಶನದಲ್ಲಿ ದೇಶವ್ಯಾಪಿ ಪ್ರಸಾರ ಕೂಡ ಮಾಡಿಬಿಟ್ರು. ಔಟ್ಡೋರ್ ಬ್ರಾಡ್ಕಾಸ್ಟಿಂಗ್ ವ್ಯಾನನ್ನು ಕಳಿಸಿ ದೇಶವ್ಯಾಪಿ ಲೈವ್ ನೇರ ಪ್ರಸಾರ ಮಾಡಲಾಗಿತ್ತು DDಯಲ್ಲಿ. ಸೊ ಇಲ್ಲಿ ಕ್ಲಿಯರ್, Rajiv Gandhi ಸರ್ಕಾರ ಈ ರೀತಿಯೆಲ್ಲ ಮಾಡೋಕ್ಕೆ ಮುಂಚೆನೆ ಪ್ರೀ ಪ್ಲಾನ್ ಮಾಡ್ಕೊಂಡಿತ್ತು ಅಂತ.
ಈ ರೀತಿ Rajiv Gandhi ಸರ್ಕಾರ ಸಾಫ್ಟ್ ಹಿಂದುತ್ವದ ಹಾದಿಯನ್ನು ಹಿಡಿದಿತ್ತು. ಎಲ್ಲಿ ತನಕ ಅಂದರೆ ಮುಂದಿನ ಲೋಕಸಭಾ ಚುನಾವಣೆಯ ಪ್ರಚಾರವನ್ನು ಫೈಜಾಬಾದ್ನಿಂದಲೇ ಆರಂಭಿಸಿದ Rajiv Gandhi ಒಂದು ಹೇಳಿಕೆ ಕೊಟ್ಟರು. ನನಗೆ ವೋಟ್ ಕೊಡಿ, ನಾನು ರಾಮರಾಜ್ಯವನ್ನು ಮತ್ತೆ ಸ್ಥಾಪಿಸ್ತೀನಿ, ನನಗೆ ನಾನು ಹಿಂದೂ ಅಂತ ಹೆಮ್ಮೆ ಇದೆ ಅಂತ ಹೇಳಿಕೆಯನ್ನು ಕೊಟ್ಟರು. 1989ರಲ್ಲಿ ಆಲ್ರೆಡಿ Ram Mandir ನಿರ್ಮಾಣಕ್ಕೆ ಶಿಲಾನ್ಯಾಸ ಕೂಡ ಆಗೋಯ್ತು. ಕೇಂದ್ರದ Rajiv Gandhi ಸರ್ಕಾರದ ಅನುಮತಿಯೊಂದಿಗೆ ಕೇಂದ್ರ ಸರ್ಕಾರದಲ್ಲಿ Rajiv Gandhi ಸರ್ಕಾರದಲ್ಲಿ ಗೃಹ ಮಂತ್ರಿಯಾಗಿದ್ದ ಬೂಟಾ ಸಿಂಗ್ ಹಾಗೂ UP ಯ ಅಂದಿನ ಕಾಂಗ್ರೆಸ್ ಮುಖ್ಯಮಂತ್ರಿ ND Tiwari ಅವರ ಸಮ್ಮುಖದಲ್ಲಿ, ಅವರ ಉಪಸ್ಥಿತಿಯಲ್ಲಿ Ram Mandir ನಿರ್ಮಾಣಕ್ಕೆ ವಿಶ್ವ ಹಿಂದೂ ಪರಿಷತ್ ಶಿಲಾನ್ಯಾಸ ಮಾಡಿತು. ಆದರೆ ಇಷ್ಟೆಲ್ಲ ಸಾಫ್ಟ್ ಹಿಂದುತ್ವದ ಹಾದಿಯನ್ನು ಹಿಡಿದ್ರೂ ಕೂಡ ಬೋಫೋರ್ಸ್ ಹಗರಣದ ಸುನಾಮಿಯಲ್ಲಿ Rajiv Gandhi ಎಲೆಕ್ಷನ್ ಸೋತ್ ಹೋದ್ರು. ಲಾಭ BJP ಗಾಯಿತು. VP Singh ಸರ್ಕಾರ, BJP ಬೆಂಬಲ. ಈಗ ವಿಶ್ವನಾಥ್ ಪ್ರತಾಪ್ ಸಿಂಗ್ BJP ಬಾಹ್ಯ ಬೆಂಬಲದೊಂದಿಗೆ ಪ್ರಧಾನಿಯಾದರು. ಈಗ BJP ಯ ಸೀಟುಗಳ ಸಂಖ್ಯೆ 2ರಿಂದ ಎಷ್ಟಕ್ಕೆ ಹೋಗಿರ್ಬೋದು? 2ರಿಂದ 88ಕ್ಕೆ ರೀಚ್ ಆಗಿತ್ತು. ಲಾಲ್ ಕೃಷ್ಣ ಅಡ್ವಾಣಿ Ayodhye ಗಾಗಿ ಸೋಮನಾಥನಿಂದ 10,000 ಕಿಲೋಮೀಟರ್ ರಥಯಾತ್ರೆ ಮಾಡಿದ್ರು. ಈ ರಥವನ್ನು ಬಿಹಾರದ ಸಮಸ್ಟಿಪುರ್ನಲ್ಲಿ ಅಲ್ಲಿನ ಲಾಲು ಸರ್ಕಾರ ತಡೆದು ಅಡ್ವಾಣಿಯವರನ್ನ ಅರೆಸ್ಟ್ ಮಾಡಲಾಯಿತು. ಆಗ ಆಲ್ರೆಡಿ ಈ ಕಮಂಡಲ್ ವರ್ಸಸ್ ಮಂಡಲ್ ಗಲಾಟೆ ನಡೀತಾ ಇರುತ್ತೆ. ಮಂಡಲ್ ಕಮಿಷನ್ ಜಾರಿ ಮಾಡೋಕೆ VP Singh ಹೊರಟಿರ್ತಾರೆ. ಇದರಿಂದ ತನ್ನ ವೋಟ್ ಬ್ಯಾಂಕ್ಗೆ ಧಕ್ಕೆ ಆಗುತ್ತೆ ಅಂತ BJP ಒಂದು ಆಪರ್ಚುನಿಟಿ ಕಾಯ್ತಾ ಇರುತ್ತೆ ಸರ್ಕಾರವನ್ನು ಬೀಳ್ಸೋಕ್ಕೆ. ಆಗ ಅಡ್ವಾಣಿಯವರ ಬಂಧನ ಆಗ್ತಿದ್ದ ಹಾಗೆ ಅದೇ ನೆಪ ಇಟ್ಕೊಂಡು BJP VP Singh ಅವರ ಸರ್ಕಾರಕ್ಕೆ ಕೊಟ್ಟಿದ್ದ ಬೆಂಬಲವನ್ನ ವಾಪಸ್ ಪಡೀತು. VP Singh ಸರ್ಕಾರ ಬಿದೋಯ್ತು. ಚಂದ್ರಶೇಖರ್ ಸರ್ಕಾರ, ಕಾಂಗ್ರೆಸ್ ಬೆಂಬಲ. ಈಗ ಕಾಂಗ್ರೆಸ್ ಬೆಂಬಲದೊಂದಿಗೆ ಚಂದ್ರಶೇಖರ್ ಪ್ರಧಾನಿಯಾದರು. ಆದರೆ ಕೆಲವೇ ದಿನಗಳಲ್ಲಿ ಕಿರಿಕ್ ಮಾಡಿ ಕಾಂಗ್ರೆಸ್ಸೇ ಅದನ್ನು ಬೀಳಿಸ್ತು. ಸೊ ಮತ್ತೆ ಚುನಾವಣೆ ಬಂತು. ಇವರ ಅವಧಿಯಲ್ಲಿ ದೊಡ್ಡ ಬೆಳವಣಿಗೆ ಏನೂ ಆಗೋದಿಲ್ಲ, ಇನ್ನೂ ಆ ವಿಚಾರ ಪೀಕಿಗೆ ಹೋಗ್ತಾ ಇರುತ್ತೆ ಅಷ್ಟೇ. 1991 ಮತ್ತೆ ಚುನಾವಣೆ, ರಾಜೀವ್ ಹತ್ಯೆ. 1991ರ ಚುನಾವಣಾ ಪ್ರಚಾರದ ವೇಳೆಯೇ LTTE ಉಗ್ರರು Rajiv Gandhi ಅವರನ್ನ ಹತ್ಯೆ ಮಾಡಿದ್ರು. ಆಗ ಕಾಂಗ್ರೆಸ್ ಪವರಿಗೆ ಬರುತ್ತೆ, ಆದರೆ ಪ್ರಧಾನಿಯಾಗೋದು one and only PV Narasimha Rao. Narasimha Rao ಮತ್ತು Ram Mandir. ನರಸಿಂಹರಾವ್ ಪ್ರಧಾನಿಯಾಗ್ತಿದ್ದ ಹಾಗೆ BJP, ವಿಶ್ವ ಹಿಂದೂ ಪರಿಷತ್ ಮತ್ತು ಇತರೆ ಹಿಂದೂ ಸಂಘಟನೆಗಳು Ram Mandir ಹೋರಾಟವನ್ನು ಜೋರು ಮಾಡ್ತಾರೆ. ಎಲ್ಲ ಸಂಧಾನ ಸಭೆಗಳು ವಿಫಲ ಆಗ್ತವೆ. UP ಯಲ್ಲಿ BJP ಯ Kalyan Singh ಸರ್ಕಾರ ಇರುತ್ತೆ. ಇವರು ಮಂದಿರ ಆಂದೋಲನಕ್ಕೆ ಏನೇನು ಬೇಕೋ ಎಲ್ಲ ಸಹಾಯ ಮಾಡ್ತಿರ್ತಾರೆ. ಗಲಾಟೆಗಳು ಮಿತಿ ಮೀರಿದಾಗ ಉತ್ತರ ಪ್ರದೇಶದ Kalyan Singh ಸರ್ಕಾರವನ್ನ ವಜಾ ಮಾಡಿ ರಾಷ್ಟ್ರಪತಿ ಆಳ್ವಿಕೆ ಹೇರಿ ಅಂತ ಪ್ರಧಾನಿ PV ನರಸಿಂಹರಾವ್ಗೆ ಅಧಿಕಾರಿಗಳು ಸಲಹೆಯನ್ನ ಕೊಡ್ತಾರೆ. ಆದರೆ ಅವಾಗ ನರಸಿಂಹರಾವ್ ಏನ್ ಮಾಡ್ತಾರೆ? ಏನು ಮಾಡಲ್ಲ. PV Narasimha Rao ಯಾವುದೇ ಕ್ರಮ ತಗೊಳ್ಳಲ್ಲ.
ಹಿಂದೂ ಸಂಘಟನೆಗಳ ಯಾವ ಕೆಲಸವನ್ನ ಕೂಡ ನರಸಿಂಹರಾವ್ ತಡೆಯೋಕ್ ಹೋಗೋದೇ ಇಲ್ಲ. ಅದಾಗಲೇ Ayodhya ಯಲ್ಲಿ ಲಕ್ಷ ಲಕ್ಷ ಕರಸೇವಕರು ಜಮಾಯಿಸ್ಬಿಟ್ಟಿರ್ತಾರೆ. 1992 ಡಿಸೆಂಬರ್ 5 ಅಟಲ್ಜಿ ಭಾಷಣ. ಅದು Babri ಮಸೀದಿ ಧ್ವಂಸದ ಒಂದಿನ ಮುನ್ನ, ಅಂದರೆ ಡಿಸೆಂಬರ್ 5ನೇ ತಾರೀಕು ರಾತ್ರಿ. ಆಗ Ayodhya ಯಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಒಂದು ಭಾಷಣವನ್ನು ಮಾಡ್ತಾರೆ. ಆ ನಿಗೂಢ ಅರ್ಥದ ಭಾಷಣದ ಪ್ರತಿ ಪದವನ್ನು ಕೂಡ ಗಮನವಿಟ್ಟು ಕೇಳಿ, ಹೇಳ್ತಾ ಹೋಗ್ತೀವಿ ನೋಡಿ. ಸುಪ್ರೀಂ ಕೋರ್ಟ್ ಯಾವುದೇ ನಿರ್ಮಾಣ ಮಾಡಬೇಡಿ ಅಂತ ಮಾತ್ರ ಹೇಳಿದೆ. ಭಜನೆ ಕೀರ್ತನೆ ಮಾಡಬಹುದು ಅಂತ ಹೇಳಿದೆ. ಭಜನೆ ಕೀರ್ತನೆಯನ್ನ ಒಬ್ಬರೇ ಮಾಡೋಕ್ಕಾಗಲ್ಲ, ಕೀರ್ತನೆ ಮಾಡೋಕ್ಕಂತೂ ಇನ್ನೂ ಜಾಸ್ತಿ ಜನ ಬೇಕಾಗತ್ತೆ. ಎಷ್ಟು ಜನ ಬಂದ್ಮೇಲೆ ಕೂರೋಕೆ ಜಾಗ ಬೇಕು, ನಿಂತ್ಕೊಂಡು ಎಷ್ಟೊತ್ತಿರಕ್ಕಾಗತ್ತೆ? ಮೊದಲೇ ಅಲ್ಲಿ ಚೂಪು ಚೂಪನೆಯ ಕಲ್ಲಿನ ಆಕೃತಿಗಳು ಎದ್ದು ನಿಂತಿವೆ. ಹಾಗಾಗಿ ನೆಲವನ್ನ ಸಮತಟ್ಟು ಮಾಡಬೇಕಾಗತ್ತೆ, ಫುಲ್ ಲೆವೆಲ್ ಮಾಡಬೇಕಾಗತ್ತೆ ಜಾಗವನ್ನ. ಹೋಮ ಮಾಡಬೇಕು, ಅದಕ್ಕೆ ಹೋಮಕುಂಡದ ನಿರ್ಮಾಣ ಕೂಡ ಮಾಡಬೇಕಾಗತ್ತೆ ಅಂತ ವಾಜಪೇಯಿ ಈ ಭಾಷಣ ಮಾಡ್ತಾರೆ. ಅಟಲ್ ಬಿಹಾರಿ ವಾಜಪೇಯಿ ಅವರು ಈ ಭಾಷಣ ಮಾಡಿದ ಮರುದಿನ ಈ ದೇಶದ ಇತಿಹಾಸದಲ್ಲಿ ಬಹಳ ಇಂಪಾರ್ಟೆಂಟ್ ದಿನ, ಟರ್ನಿಂಗ್ ಪಾಯಿಂಟ್. ಇಡೀ ದೇಶದ ರಾಜಕೀಯ ಸಾಮಾಜಿಕ ಚಿತ್ರಣವನ್ನು ಶಾಶ್ವತವಾಗಿ ಚೇಂಜ್ ಮಾಡಿದ ದಿನ ಆಯಿತು ಅದು. 1992 ಡಿಸೆಂಬರ್ 6, 12:15 ಮುಹೂರ್ತ. ಪೂಜೆ ಮತ್ತು ಸಾಂಕೇತಿಕ ಕರಸೇವೆಗೆ ಲಕ್ಷ ಲಕ್ಷ ಜನ ಕರಸೇವಕರು ಅಲ್ಲಿ ಸೇರಿದ್ರು. ಪೂಜೆಗೆ ಮಧ್ಯಾಹ್ನ 12:15 ಮುಹೂರ್ತ ಫಿಕ್ಸ್ ಆಗಿತ್ತು. ನೋಡ ನೋಡ್ತಿದ್ದ ಹಾಗೆ ಕರಸೇವಕರು ವಿವಾದಿತ ಕಟ್ಟಡದ ಗುಂಬಜ್ ಏರ್ಬಿಟ್ರು. ಕಬ್ಬಿಣದ ರಾಡ್, ಗುದ್ದಲಿ, ಕತ್ತಿ ತಗೊಂಡು 3 ಗುಂಬಜ್ಗಳನ್ನು ಕೆಡವ ಹಾಕಿದ್ರು. ಭದ್ರತಾ ಸಿಬ್ಬಂದಿ ದಿಕ್ಕಾಪಾಲಾಗಿ ಓಡೋದ್ರು. ತಾತ್ಕಾಲಿಕ ಮಂದಿರ ನಿರ್ಮಾಣ ಕಾರ್ಯ ಕೂಡ ಶುರುವಾಗ್ಬಿಡ್ತು. Ram, ಸೀತೆ, ಲಕ್ಷ್ಮಣ ಹಾಗೂ ಹನುಮಂತರ ಮೂರ್ತಿಯನ್ನ ಕಟ್ಟಡದ ಮಧ್ಯಭಾಗದಲ್ಲಿ ಇಡಲಾಯಿತು. ಇಷ್ಟೆಲ್ಲ ಆಗ್ತಾ ಇದ್ರೂ ಉತ್ತರ ಪ್ರದೇಶದ BJP ಸರ್ಕಾರ ಮತ್ತು ಕೇಂದ್ರದ PV Narasimha Rao ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಕಣ್ಮುಚ್ಚಿ ಕೈಕಟ್ಟಿ ಕುಳಿತುಕೊಂಡಿದ್ರು, ಏನೂ ಮಾಡಲೇ ಇಲ್ಲ. ಕೆಲವರ ಪ್ರಕಾರ PM Narasimha Rao ಅವತ್ತು ಇಡೀ ದಿನ ನನ್ನನ್ನಿವತ್ತು ಯಾರೂ ಡಿಸ್ಟರ್ಬ್ ಮಾಡಬೇಡಿ ಅಂತ ಹೇಳ್ಕೊಂಡು ತಾಕೀತು ಮಾಡಿ ಮನೆಯಲ್ಲೇ ತಂಗಿದ್ರಂತೆ. Babri ಮಸೀದಿ ಧ್ವಂಸ ಮುಗಿದ ಮೇಲಷ್ಟೇ ಉತ್ತರ ಪ್ರದೇಶ ಸರ್ಕಾರವನ್ನು ವಜಾಗೊಳಿಸಿ ರಾಷ್ಟ್ರಪತಿ ಆಡಳಿತ ಹೇರೋ ನಿರ್ಧಾರಕ್ಕೆ PM Narasimha Rao sign ಹಾಕೋದು ಅಲ್ಲೆಲ್ಲ ಮುಗಿದ ಮೇಲೆ. ಈ ರೀತಿ Babri ಮಸೀದಿ ಧ್ವಂಸ ಆಯಿತು. Ram Mandir ಚಳುವಳಿ ಕೂಡ ದೊಡ್ಡ ಮಟ್ಟದಲ್ಲಿ ಶುರುವಾಯಿತು, ಇನ್ನಷ್ಟು ಶಕ್ತಿಯನ್ನು ಪಡ್ಕೊಳ್ತು. ಮುಂದೆ BJP ಅಧಿಕಾರಕ್ಕೂ ಬಂತು, ವಾಜಪೇಯಿ ಪ್ರಧಾನಿ ಕೂಡ ಆದರು. ಆದರೆ ಮೈತ್ರಿಕೂಟದ ಸರ್ಕಾರವಾದ ಕಾರಣ Ram Mandir ವಿಚಾರದಲ್ಲಿ ಮಹತ್ವದ ಬೆಳವಣಿಗೆ ಆಗೋದೇ ಇಲ್ಲ. ASI ವರದಿ ಹೇಳಿದ್ದೇನು? 2002ರಲ್ಲಿ ಅಲಹಾಬಾದ್ ಹೈಕೋರ್ಟ್ ASI ಅಂದರೆ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ, ಭಾರತೀಯ ಪುರಾತತ್ವ ಇಲಾಖೆಗೆ Ayodhya ಯಲ್ಲಿ ಪರಿಶೀಲಿಸುವಂತೆ, ತನಿಖೆ ನಡೆಸುವಂತೆ, Ayodhya ಯಲ್ಲಿ ಮಂದಿರವನ್ನು ಕೆಡವಿ ಮಸೀದಿ ನಿರ್ಮಾಣ ಮಾಡಿದ್ದು ಹೌದಾ ಅನ್ನೋದನ್ನು ಪತ್ತೆ ಹಚ್ಚುವಂತೆ ಆದೇಶ ಕೊಟ್ಟಿತ್ತು. ಕೋರ್ಟ್ ಆದೇಶದಂತೆ ಭಾರತೀಯ ಪುರಾತತ್ವ ಇಲಾಖೆ ಒಂದು ಸರ್ವೆಯನ್ನು ಶುರು ಮಾಡಿತು. ಇದು ASI ನಡೆಸಿದ 5ನೇ ಸರ್ವೆಯಾಗಿತ್ತು. 2003ರಲ್ಲಿ ವರದಿ ಸಲ್ಲಿಸಿದ ಭಾರತೀಯ ಪುರಾತತ್ವ ಇಲಾಖೆ ಮಸೀದಿ ಇದ್ದ ಜಾಗದಲ್ಲಿ ಒಳಗೆ ಒಂದು ದೊಡ್ಡ ಕಟ್ಟಡದ ವಿನ್ಯಾಸ ಇರೋ ಬಗ್ಗೆ ಸಾಕ್ಷ್ಯ ಸಿಕ್ಕಿದೆ. ಅಲ್ಲದೆ ಅಲ್ಲಿ ದೇವಸ್ಥಾನದ ಗೋಡೆ ಕಂಬದಂತಹ ರಚನೆ ಇರೋದಕ್ಕೆ ಸಾಕ್ಷ್ಯ ಸಿಕ್ಕಿದೆ ಅಂತ ಕೂಡ ಹೇಳ್ತು. ಆದರೆ ಈ ವೇಳೆ ಮಣ್ಣು ಅಗೆಯುವಾಗ ಅಲ್ಲಿದ್ದ ASIನ ಇತರ ಸದಸ್ಯರು ಈ ವಾದಕ್ಕೆ ವಿರೋಧ ವ್ಯಕ್ತಪಡಿಸಿ ಬೇರೆ ರೀತಿ ಹೇಳಿಕೆಯನ್ನ ಕೂಡ ಕೊಟ್ಟಿದ್ರು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತಿಗೂ ಕೂಡ ವಿವಾದ ಇದೆ. ಲಿಬರ್ಹಾನ್ ಆಯೋಗದ ವರದಿ. Babri ಮಸೀದಿ ಕೆಡವಿದ 10 ದಿನಗಳ ಬಳಿಕ, ಅಂದರೆ 1992ರ ಡಿಸೆಂಬರ್ 16ನೇ ತಾರೀಕು ತನಿಖೆಗಾಗಿ ಜಸ್ಟಿಸ್ ಮನಮೋಹನ್ ಸಿಂಗ್ ಲಿಬರ್ಹಾನ್ ನೇತೃತ್ವದಲ್ಲಿ ಒಂದು ಆಯೋಗವನ್ನು ರಚಿಸಲಾಯಿತು. ಇವರು ಪಂಜಾಬ್ ಹರಿಯಾಣ ಹೈಕೋರ್ಟ್ನ ನ್ಯಾಯಾಧೀಶರಾಗಿದ್ದರು. ಈ ಆಯೋಗಕ್ಕೆ ವರದಿ ಸಲ್ಲಿಸೋಕೆ 3 ತಿಂಗಳ ಟೈಮ್ ಕೊಡಲಾಗಿತ್ತು. ಆದರೆ ಆ ಅವಧಿ 48 ಬಾರಿ ವಿಸ್ತರಣೆ ಮಾಡಲಾಯಿತು. 3 ತಿಂಗಳ ಕಾಲಾವಕಾಶವನ್ನು 1992ರಲ್ಲಿ ಕೊಡಲಾಗಿತ್ತು ಲಿಬರ್ಹಾನ್ ಆಯೋಗಕ್ಕೆ. ಆದರೆ ಇದು ಎಷ್ಟು ಸಲ ವಿಸ್ತರಣೆಯಾಯಿತು? 48 ಬಾರಿ ವಿಸ್ತರಣೆಯಾಗಿ ಅಂತಿಮವಾಗಿ 17 ವರ್ಷಗಳ ಬಳಿಕ ಆಯೋಗ 900 ಪುಟಗಳ ವರದಿಯನ್ನು ಸಲ್ಲಿಸಿತು. 2009ರಲ್ಲಿ ಪ್ರಧಾನಿಯಾಗಿದ್ದ ಮನಮೋಹನ್ ಸಿಂಗ್ ಅವರಿಗೆ ವರದಿ ಸಲ್ಲಿಕೆಯಾಯಿತು. ಸೋನಿಯಾ ಗಾಂಧಿ ಅವರ ನೇತೃತ್ವದ ಕಾಂಗ್ರೆಸ್ನ UPA ಸರ್ಕಾರ ಇತ್ತು. ಮನಮೋಹನ್ ಸಿಂಗ್ ಅವರು ಪ್ರಧಾನಿಯಾಗಿದ್ದರು. ಆದರೆ ಈ ವರದಿಯನ್ನು ಪಬ್ಲಿಕ್ ಮಾಡೋದೇ ಇಲ್ಲ UPA ಸರ್ಕಾರ. ಅಲಹಾಬಾದ್ ಹೈಕೋರ್ಟ್ ಮಹತ್ವದ ತೀರ್ಪು. 2010ರಲ್ಲಿ ಅಲಹಾಬಾದ್ ಹೈಕೋರ್ಟ್ ಒಂದು ತೀರ್ಪನ್ನು ಕೊಡ್ತು. ನ್ಯಾಯಮೂರ್ತಿ SU Khan, ನ್ಯಾಯಮೂರ್ತಿ ಸುಧೀರ್ ಅಗರ್ವಾಲ್ ಮತ್ತು ನ್ಯಾಯಮೂರ್ತಿ DV Sharma ಅವರನ್ನೊಳಗೊಂಡ ಪೀಠ 2-1 ಬಹುಮತದೊಂದಿಗೆ ಮಹತ್ವದ ತೀರ್ಪನ್ನು ಪ್ರಕಟ ಮಾಡಿದ್ರು. ಈ ಮೂಲಕ 2.77 ಎಕರೆ ವಿವಾದಿತ ಜಮೀನನ್ನ 3 ಭಾಗ ಮಾಡಬೇಕು. ಮೂರನೇ ಒಂದು ಭಾಗವನ್ನ ರಾಮಲಲ್ಲಾ ಟ್ರಸ್ಟ್ಗೆ, ಮೂರನೇ ಒಂದು ಭಾಗವನ್ನ ನಿರ್ಮೋಹಿ ಅಖಾಡಕ್ಕೆ ಮತ್ತು ಉಳಿದ ಮೂರನೇ ಒಂದು ಭಾಗವನ್ನ ಸುನ್ನಿ ವಕ್ಫ್ ಬೋರ್ಡ್ಗೆ ಕೊಡೋಕೆ ಆದೇಶ ಕೊಡಲಾಗಿತ್ತು. ಮಸೀದಿಯ ಗುಂಬಜಿದ್ದ ಜಾಗವನ್ನ ರಾಮಲಲ್ಲಾಗೆ, ಸೀತಾ ರಸೋಯಿ ಅನ್ನುವಂತಹ ಸ್ಥಳವನ್ನ ನಿರ್ಮೋಹಿ ಅಖಾಡಕ್ಕೆ ಕೊಡಲಾಯಿತು. ಆದರೆ ಎಲ್ಲ ಪಕ್ಷಗಳು, ಅಷ್ಟು ಪಾರ್ಟೀಸ್ ಈ ತೀರ್ಪಿನ ವಿರುದ್ಧ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಿದರು. ಪರಿಣಾಮ ಈ ತೀರ್ಪಿಗೆ ಸುಪ್ರೀಂ ಕೋರ್ಟ್ ತಡೆಯನ್ನ ಒಡ್ತು. 2014 ಬಹುಮತದೊಂದಿಗೆ ಗದ್ದುಗೆ ಏರಿದ ನರೇಂದ್ರ Modi. 2014ರಲ್ಲಿ ನರೇಂದ್ರ Modi ಅವರ ನೇತೃತ್ವದಲ್ಲಿ BJP ದೊಡ್ಡ ಬಹುಮತದೊಂದಿಗೆ ಅಧಿಕಾರಕ್ಕೆ ಬಂತು. ಆದರೆ ಮೊದಲ ಅವಧಿಯಲ್ಲಿ Ram ಮಂದಿರದ ವಿಚಾರದಲ್ಲಿ ದೊಡ್ಡ ಪ್ರೋಗ್ರೆಸ್ ಆಗಲ್ಲ. 2019ರಲ್ಲೂ ಕೂಡ BJP ಪ್ರಚಂಡ ಬಹುಮತದೊಂದಿಗೆ ಎರಡನೇ ಬಾರಿ ಗದ್ದುಗೆ ಏರ್ತು PM Modi ಅವರ ನೇತೃತ್ವದಲ್ಲಿ ಮತ್ತೆ PM ಆದರು. BJP ತನ್ನ ಪ್ರಣಾಳಿಕೆಯಲ್ಲಿ ಹತ್ತಾರು ವರ್ಷಗಳಿಂದ Ram ಮಂದಿರದ ಭರವಸೆಯನ್ನ ಕೊಡ್ತಾನೆ ಬಂದಿತ್ತಲ್ಲ, ಎರಡನೇ ಬಾರಿ BJP ಅಧಿಕಾರಕ್ಕೆ ಏರ್ತಿದ್ದ ಹಾಗೆ Ram ಮಂದಿರದ ಕೂಗು ಇನ್ನಷ್ಟು ಜೋರಾಯಿತು. ಕೋರ್ಟ್ನಲ್ಲೂ ಕೂಡ Ayodhya ವಿವಾದದ ವಿಚಾರ ತುಂಬಾ ವೇಗವನ್ನ ಪಡ್ಕೊಳ್ತು. ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ಶುರು. 2017ರಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ಆರಂಭ ಆಗಿತ್ತು.
ಈ ವೇಳೆ ನ್ಯಾಯಮೂರ್ತಿ ದೀಪಕ್ ಮಿಶ್ರಾ ಮುಖ್ಯ ನ್ಯಾಯಮೂರ್ತಿಯಾಗಿದ್ದರು. ಇವರು ಬಳಿಕ ನ್ಯಾಯಮೂರ್ತಿ ರಂಜನ್ ಗೊಗೊಯ್ ಮುಖ್ಯ ನ್ಯಾಯಮೂರ್ತಿಗಳಾದರು. 2019ರಲ್ಲಿ ನ್ಯಾಯಮೂರ್ತಿ ರಂಜನ್ ಗೊಗೊಯ್ ಅವರು Ayodhya ವಿಚಾರವಾಗಿ 5 ಜಡ್ಜ್ಗಳನ್ನೊಳಗೊಂಡ ಪಂಚ ಸದಸ್ಯ ಪೀಠವನ್ನು ರಚಿಸಿದರು. ಮಾರ್ಚ್ 8ನೇ ತಾರೀಕು ಸುಪ್ರೀಂ ಕೋರ್ಟ್ ಎಲ್ಲ ಪಕ್ಷಗಳಿಗೆ 8 ವಾರಗಳ ಸಮಯವನ್ನು ಕೊಟ್ಟು ಮಾತುಕತೆ ಮೂಲಕ ತಾವೇ ಬಗೆಹರಿಸಿಕೊಳ್ಳೋದಾದರೆ ಬಗೆಹರಿಸಿಕೊಳ್ಳಿ ಅಂತ ಸೂಚಿಸಿತು. ಅದರಂತೆ ಮಾರ್ಚ್ 13ನೇ ತಾರೀಕು ಮಧ್ಯಸ್ಥಿಕೆ ಪ್ರಕ್ರಿಯೆ ಶುರುವಾಯಿತು. ಮೇ ತಿಂಗಳಲ್ಲಿ ಈ ಅವಧಿಯನ್ನು ಆಗಸ್ಟ್ 15ಕ್ಕೆ ವಿಸ್ತರಣೆ ಮಾಡಲಾಯಿತು. ಆದರೆ ಮಧ್ಯಸ್ಥಿಕೆ ಮೂಲಕ ವಿವಾದ ಬಗೆಹರಿಸುವ ಪ್ರಯತ್ನಗಳು ಅಷ್ಟೊಂದು ಫಲ ಕೊಡಲಿಲ್ಲ. 40 ದಿನಗಳ ವಿಚಾರಣೆ ಮತ್ತು ಅಂತಿಮ ತೀರ್ಪು. ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ನಲ್ಲಿ ನಿರಂತರವಾಗಿ ಸುಪ್ರೀಂ ಕೋರ್ಟ್ನಲ್ಲಿ 40 ದಿನಗಳ ಕಾಲ ವಾದ ಪ್ರತಿವಾದವನ್ನು ಆಲಿಸಲಾಯಿತು. ಅಲ್ಲದೆ ಅಕ್ಟೋಬರ್ 16ನೇ ತಾರೀಕು ವಿಚಾರಣೆ ಮುಗಿಸಿ ನವೆಂಬರ್ 19ಕ್ಕೆ ತೀರ್ಪನ್ನ ಕಾಯ್ದಿರಿಸಿದರು. ಅದರಂತೆ 2019ರ ನವೆಂಬರ್ 9ನೇ ತಾರೀಕು ಇಡೀ ದೇಶದ ರಾಜಕೀಯ ಹಾಗೂ ಸಾಮಾಜಿಕ ವ್ಯವಸ್ಥೆಯನ್ನು ಬದಲಿಸಿದ Ayodhya ವಿವಾದದ ಕುರಿತು ತೀರ್ಪು ಹೊರಬಿತ್ತು. ವಿವಾದಿತ ಭೂಮಿಯನ್ನ ರಾಮಲಲ್ಲಾ ಟ್ರಸ್ಟ್ಗೆ ಕೊಟ್ಟ ಸುಪ್ರೀಂ ಕೋರ್ಟ್ Ram Mandir ನಿರ್ಮಾಣಕ್ಕೆ ಗ್ರೀನ್ ಸಿಗ್ನಲ್ ಕೊಡ್ತು. ಅದೇ ರೀತಿ ಮಸೀದಿ ನಿರ್ಮಾಣ ಮಾಡೋಕೆ ಸುನ್ನಿ ವಕ್ಫ್ ಬೋರ್ಡ್ಗೆ ಬೇರೆ ಕಡೆ 5 ಎಕರೆ ಭೂಮಿ ಕೊಡಬೇಕು ಅಂತ ತೀರ್ಪನ್ನ ಕೊಡ್ತು. ಈ ರೀತಿ ಶತಮಾನದ ವಿವಾದವೊಂದು ಅಂತ್ಯ ಆಯಿತು. ಈ ತೀರ್ಪಿನ ವಿರುದ್ಧವೂ ಮೇಲ್ಮನವಿ ಸಲ್ಲಿಕೆಯಾಯಿತಾದರೂ ಕೂಡ ಸುಪ್ರೀಂ ಕೋರ್ಟ್ ಅರ್ಜಿಯನ್ನು ವಜಾ ಮಾಡ್ತು. ಫ್ರೆಂಡ್ಸ್, ಈ ರೀತಿ ಶತಮಾನದ ವಿವಾದವೊಂದು ಅಂತ್ಯ ಆಗಿ ಈಗ Ayodhya ಯಲ್ಲಿ Ram Mandir ನಿರ್ಮಾಣ ಆಗಿದೆ. ಇನ್ ಬಿಟ್ವೀನ್ ಸಾಕಷ್ಟು ಬೇರೆ ಬೇರೆ ಥಿಯರಿಗಳು ಕೂಡ ಬಂದವು, ಬೇರೆ ಬೇರೆ ರೀತಿಯ ಲೆಕ್ಕಾಚಾರಗಳು ಕೂಡ ಬಂದವು. ಅಲ್ಲಿ ಎಕ್ಸ್ಕವೇಷನ್ ಅಂದರೆ ಉತ್ಖನನ ಮಾಡಬೇಕಾದ್ರೆ ಬುದ್ಧರ ಕಾಲದ ಬುದ್ಧ ಸ್ಮಾರಕಗಳು, ಬೌದ್ಧ ಧರ್ಮಕ್ಕೆ ಸಂಬಂಧಪಟ್ಟಂಥ ರಚನೆಗಳು ಕೂಡ ಸಿಕ್ಕಿದ್ವು ಅನ್ನೋ ರೀತಿಯಲ್ಲಿ ಥಿಯರಿಗಳು ಓಡಾಡಿದ್ವು. ಆದರೆ ಎಲ್ಲ ವಿವಾದ ಬಗೆಹರಿದು ಈಗ ಅಲ್ಲಿ ಸುಪ್ರೀಂ ಕೋರ್ಟ್ನ ಅಂತಿಮ ತೀರ್ಪಿನ ಮೂಲಕ Ram Mandir ನಿರ್ಮಾಣ ಆಗಿದೆ. ಸ್ನೇಹಿತರೆ, ಶುರುವಾಗಿದೆ MM ಗೋಲ್ಡ್ ಮೆಂಬರ್ಶಿಪ್ ಪ್ರೋಗ್ರಾಮ್. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ ಕರೆಂಟ್ ಅಫೇರ್ಸ್ ಪ್ರೋಗ್ರಾಮ್ MM ಗೋಲ್ಡ್ ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು MM ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನೆಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ 159 ರೂಪಾಯಿಗೆ ನೀವು Masth Magaದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.